ಸರ್, ಈಗ ಒಂದು ಕೇಸ್ ಕೋರ್ಟಲ್ಲಿ ಇರುವಾಗ, ಕೇಸ್ ನಡೀತಾ ಇರಬೇಕಾದ್ರೆ ಅದ್ರ ಬಗ್ಗೆ ಸೋಷಿಯಲ್ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೋಬೋದಾ ಅಥವಾ ಅದ್ರ ಬಗ್ಗೆ ಮಾತಾಡೋಕ್ಕೆ ಹಕ್ಕಿದೆಯಾ ಸರ್? ಯಾವ ರೀತಿ ವರ್ಕ್ ಆಗುತ್ತೆ ಸರ್?
ನೋಡಿ, ಏನಾಗುತ್ತೆ, ಯಾವುದೇ ಒಂದು ಪ್ರಕರಣ ನಡೀಬೇಕಂದಾಗ ಆ ಪ್ರಕರಣದ ಬಗ್ಗೆ ನಾವು ಹೊರಗಡೆ ಬಂದು ಮಾತಾಡುವಂಥ ಅಧಿಕಾರ ಇರುತ್ತೆ. ಎಲ್ಲಿವರೆಗೂ ನ್ಯಾಯಾಧೀಶರ ಬಗ್ಗೆ ಮಾತಾಡಬಾರ್ದು, ತೀರ್ಮಾನದ ಬಗ್ಗೆ ಮಾತಾಡಬಾರ್ದು, ತೀರ್ಪು ಸರಿಯಿಲ್ಲ ಅಂತ ಹೇಳಿ ನಾವು ಮಾಡಬಾರ್ದು. ಆದರೆ ಪ್ರಕರಣದ ವಿಷಯ, ಇವಾಗ ಯಾವುದೋ ಒಂದು ವಿಷಯ, ಕೊಲೆ ವಿಷಯ, ಅದರ ಬಗ್ಗೆ ವಿಶ್ಲೇಷಣೆ ಮಾಡುವಂಥದ್ದು ಅದು ನಮ್ಮ ಸಂವಿಧಾನದ ಹಕ್ಕು. ನಾವು ಯಾವ ರೀತಿ ಕೂಡ ಮಾತಾಡ್ಬೋದಾಗತ್ತೆ, ಯಾರು ಯಾರ ಅಭಿಪ್ರಾಯ ಕೂಡ ನಾವು ಸೇರಿಸ್ಬೇಕಾಗತ್ತೆ. ಆದರೆ ಯಾವುದೇ ಒಂದು ಪ್ರಕರಣದಲ್ಲಿ ಸ್ಟೇ ಅಂತ ಕೊಟ್ಬಿಟ್ರೆ ನ್ಯಾಯಾಲಯ, ನೀನು ಮಾತಾಡಬೇಡ, ಇದ್ರ ಬಗ್ಗೆ ನೀವು ಟೆಲಿಕಾಸ್ಟ್ ಮಾಡಬೇಡಿ, ಇದ್ರ ಬಗ್ಗೆ ತಾವು ತೋರ್ಸೋಂಗಿಲ್ಲ, ಇದ್ರ ಬಗ್ಗೆ ತಾವು ಟಿ ವಿಯಲ್ಲಿ ಮ ಯಾವುದೇ ರೀತಿ ಪ್ರಸಾರ ಮಾಡೋಂಗಿಲ್ಲ, ಆ ರೀತಿ ಬಂದಾಗ ಪೇಪರ್ನಲ್ಲಿ ತಾವು ಮುದ್ರಿಸೋ ಹಾಗಿಲ್ಲ ಅಂತ ಬಂದಾಗ ನ್ಯಾಯಾಲಯ ಆ ರೀತಿ ಆದೇಶ ಮಾಡಿದಾಗ ಅದು ಮರುಕ್ಷಣದಿಂದ ನಾವು ಮಾಡೋಂಗಿಲ್ಲ. ಅಕಸ್ಮಾತ್ ಮಾಡಿದ್ರೆ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಆಗುತ್ತೆ. ಅದಕ್ಕೆ ಆದ ಸಿವಿಲ್ ಮತ್ತು ಕ್ರಿಮಿನಲ್ ಮೊಕದ್ದಮೆಗಳು ಆಗ್ತವೆ. ಯಾಕೆ ನ್ಯಾಯಾಲಯ ಆ ರೀತಿ ಒಂದು ಸ್ಟೇಯನ್ನು ಕೊಡುತ್ತೆ ಅಂತ ಹೇಳಿದಾಗ, ನೋಡಿ, ಕೆಲವು ಪ್ರಕರಣಗಳಲ್ಲಿ ಗಂಡ ಹೆಂಡತಿಯ ಪ್ರಕರಣಗಳು ಇರ್ತವೆ, ಕುಟುಂಬದ ಕುಟುಂಬ ಪ್ರಕರಣಗಳು ಇರ್ತವೆ. ಅದನ್ನು ರಾಜಾರೋಷವಾಗಿ ಎಳೆದು ಎಳೆದು ನಾವು ತೋರಿಸಿದಾಗ ಅದು ಎಲ್ಲೋ ಒಂದು ಕಡೆ ಸಂಸಾರಕ್ಕೊಂದು ತೊಂದರೆ ಆಗಬಾರ್ದು ಅಂತ ಹೇಳಿ ಒಂದು ಕಡೆ ಕೊಡುತ್ತೆ. ಅಂದರೆ ಒಂದು ಒಬ್ಬ ಪರ್ಸ್ನಲ್ ಡಿಗ್ನಿಟಿ, ಅಂದರೆ ಮಾಧ್ಯಮ ಯಾವುದೇ ರೀತಿಯಾಗಿ ಪರಿಶೀಲನೆ ಮಾಡದಿರೋ ಹಾಗೆ ಒಬ್ಬರ ಮೇಲೆ ಅದನ್ನು ಎಲ್ಲೋ ಒಂದು ಕಡೆ ತಪ್ಪು ಅಂತ ತೋರಿಸ್ಬಿಡುತ್ತೆ ಅಂತ ಹೇಳಿ ಆ ಒಂದು ಇದನ್ನು ಕೊಡುತ್ತೆ. ಅಂದರೆ ಪ್ರೈಮಾಫಿಸಿ ಇದ್ದರೆ. ಎರಡನೇದು ನೋಡಿ, ಯಾವುದೋ ಒಂದು ಪ್ರಕರಣ ತುಂಬ ಸೆನ್ಸಿಟಿವ್ ಆಗಿರ್ತವೆ, ಅಂದರೆ ಧರ್ಮದ ವಿಷಯವೋ ಅಥವಾ ಒಂದು ದೇಶದ ವಿಷಯನೋ, ಧರ್ಮದ ವಿಷಯ ಅಂದರೆ ತಗೋಣ. ಆ ಧರ್ಮದ ವಿಷಯ ಬಗ್ಗೆ ಬಗ್ಗೆ ನಾವು ತುಂಬ ಜನ ತೋರಿಸಿದಾಗ ಜನರಿಗೆ ಎಲ್ಲೋ ಒಂದು ಕಡೆ ಪ್ರವೋಕ್ ಆಗಿ ಅವ್ಯವಸ್ಥೆಗಳಾಗ್ತವೆ, ಸಾಮಾಜಿಕದಲ್ಲಿ ಎಲ್ಲೋ ಕಾನೂನು ಹಿಡಿತ ಸಿಗಲ್ಲ ಅಂತ ಹೇಳಿದಾಗ ಕೆಲವು ರೀತಿಯನ್ನು ಕೊಡ್ತವೆ. ಸೊ ಈ ರೀತಿಗಳು ಸ್ಟೇ ಸಿಗುತ್ತೆ ಬಿಟ್ಟು ಬೇರೆ ಯೂನಿವರ್ಸಲ್ ಆಗಿರುವಂಥ ವಿಷಯಗಳಲ್ಲಿ ಇವಾಗ ಕೋರ್ಟ್ನಲ್ಲಿ ನಡೀತಿರುವಂಥದ್ದು ಕೆಲವು ಪ್ರಕರಣ ಆಗಿರಬಹುದು. ಆದರೆ ಆ ಪ್ರಕರಣ ಸ್ಟೇಲ್ ಅಂದರೆ ತಮ್ಗೆ ಹೇಳ್ಬೋದು ಅಂತ ನಾನು ಹೇಳ್ಬಿಡ್ತೀನಿ. ಆದರೆ ನಾನು ಇನ್ನೊಂದು ಅದರಲ್ಲಿ ವಿಷಯ ಏನು ಹೇಳಬೇಕು ಅಂದರೆ, ನಮ್ಮ ರಾಜಕಾರಣಿಗಳು ಇದನ್ನು ಬಹಳ ತುಂಬ ಸಿಂಪಲಾಗಿ ಯೂಸ್ ಮಾಡ್ತಾರೆ. ಏನಂದರೆ, ಈ ಪ್ರಕರಣ ಕೋರ್ಟಲ್ಲಿದ್ರೆ ಏನೋ ಮಾತಾಡೋಂಗಿಲ್ಲ ಅಂತ ತಪ್ಪಿಸ್ಕೊಂಡ್ಬಿಡ್ತಾರೆ. ಸೊ ಅವ್ರನ್ನ ಕೇಳಿದಾಗ, ಅವ್ರ ಪಕ್ಷದವ್ರನ್ನ ಕೇಳಿದಾಗ ಅವರು ಯಾವುದೇ ರೀತಿ ಉತ್ತರ ಇಲ್ಲ ಅಂದಾಗ ಅದನ್ನು ಸುಮ್ಮನೆ ಈಸಿಯಾಗಿ ಹೇಳ್ಬಿಡ್ತಾರೆ, ಇದೊಂದು ಹೈಕಮಾಂಡ್ ಕೋಟೆಯಲ್ಲಿದೆ ಅಥವಾ ಇದು ಕೋರ್ಟಿನಲ್ಲಿದೆ, ನಾವು ಮಾತಾಡೋಂಗಿಲ್ಲ ಅಂತ. ಕೋರ್ಟ್ ಎಲ್ಲೂ ಕೂಡ ಆ ಪ್ರಕರಣದ ಬಗ್ಗೆ ತಾವು ಮಾತಾಡಬೇಡಿ ಅಂತ ಎಲ್ಲೂ ಕೂಡ ಹೇಳಲ್ಲ, unless until it is been given stay. ಆದರೆ ಒಂದು ಜಡ್ಜ್ಮೆಂಟ್ ಆದಾಗ ನಾವು ಆ ಜಡ್ಜ್ಮೆಂಟ್ ಪರ ವಿರೋಧ ಯಾವುದನ್ನು ಕೂಡ ಮಾಡ್ದಿರೋ ಹಾಗೆ ಬಂದಿರೋದು ಜಡ್ಜ್ಮೆಂಟ್ನ ನಾವು ತಲೆಬಾಗಿ ಮುಂದೆ ಅದನ್ನು ಅಪೀಲ್ ಗಿಪೀಲ್ ಮಾಡಂಗಿದ್ರೆ ಮಾಡಬೇಕು. ಹಾಗಾಗಿ ಈ ರೀತಿ ಒಂದು ವ್ಯವಸ್ಥೆ ಇದೆ. ಅದು ಬಿಟ್ಟು ಕೋರ್ಟಲ್ಲಿ ಆ ವಿಷಯ ಹೋದ ತಕ್ಷಣ ಅದ್ರ ಬಗ್ಗೆ ಮಾತಾಡಬಾರ್ದು ಅನ್ನೋದು ಯಾವುದೇ ರೀತಿ ಬುಕ್ಕಲ್ಲಿ ಕಾನೂನಲ್ಲಿ ಎಲ್ಲೂ ಇಲ್ಲ.
ಖಂಡಿತವಾಗ್ಲೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಬೋದು, ತೋರಿಸ್ಬೋದು, ಮಾತಾಡ್ಬೋದು. ಈ ರೀತಿಯಾಗಿದೆ ಸರ್. ಇದ್ರ ಬಗ್ಗೆ ಅದೇ ರೀತಿ ಎದುರ್ಕೊಳಂಗಿಲ್ಲ
ಸರ್. ಅಕಸ್ಮಾತ್ ಮಾಡಿದ್ರೆ ಏನಾಗುತ್ತೆ ಸರ್?
ನಿಮ್ಗೆ ನಾನು ಈಗಾಗಲೇ ಹೇಳಿದೆ, ಈ ಥರ ಒಂದು ಏನಾದ್ರೂ ಸ್ಟೇ ಇದ್ದಾಗ ನೀವು ಮಾಡಿದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಒಂದು ಕೇಸ್ ಆಗುತ್ತೆ. ಅಂದರೆ ತ್ರಿಬಲ್ ಸಿ, ಅದು ಕ್ರಿಮಿನಲ್ ಕೇಸ್ ಆದರೂ ಆಗ್ಬೋದು, ಸಿವಿಲ್ ಕೇಸ್ ಆದರೂ ಆಗ್ಬೋದು, ಜೈಲು ಕೂಡ ಆಗ್ಬೋದು, ಫೈನ್ ಆದರೂ ಕೊಡ್ಬೋದು, ಫೈನು ವಿತ್ ಜೈಲು ಆಗ್ಬೋದು. ಸೊ ಹಾಗಾಗಿ ಇವಾಗ ಮಾಧ್ಯಮಗಳು ಲೈಸೆನ್ಸ್ಗಳು ಕ್ಯಾನ್ಸಲ್ ಆಗ್ಬೋದು, ಒಬ್ಬ ವ್ಯಕ್ತಿ ಮೇಲೆ ಕಾಂಪನ್ಸೇಷನ್ ಬೀಳ್ಬೋದು. ಅಂದರೆ ಕೋರ್ಟ್ಗೆ ತಾವು ಗೌರವ ಕೊಟ್ಟಿಲ್ಲ, ಅಗೌರವವನ್ನು ಸಲ್ಲಿಸಿದ್ದೀರಿ ಅಂತ ಹೇಳಿ ಅದ್ರ ಮೇಲೆ ಕೇಸ್ ಆಗುತ್ತೆ. ಅದನ್ನೇ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಹೇಳ್ತೀವಿ ನಾವು.
ಓಕೆ, ಅದನ್ನು ಎಫ್ I R ಕೂಡ ದಾಖಲಿಸಿ ಸ್ಟೇಷನಲ್ಲೂ ಕೂಡ ಇಟ್ಕೋಬೋದಾ ಅಂತ, ಅಂದರೆ ವರ್ಷಾನುಗಟ್ಟಲೆ ಎಳಿಬೋದಾ ಅಂತ ಸರ್?
ನೀವು ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಆಗಿರುವಂಥ ಕೇಸನ್ನು ತಾವು ಎಫ್ ಐ ಆರ್ ಮಾಡೋಕ್ಕಾಗಲ್ಲ, ಅದು ಕೋರ್ಟ್ನಲ್ಲೇ ತೀರ್ಮಾನ ಆಗುತ್ತೆ, ಹೈಕೋರ್ಟ್ನಲ್ಲಿ. ಯಾರೋ ಕೆಲವರು ಇವಾಗ ಈ ಥರ ಆಗ್ಬಿಟ್ಟಿದೆ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಹೋದರೂ ಕೂಡ ಇಲ್ಲಿ ಹಿಂಗೆ ಪ್ರಸಾರ ಮಾಡಿದ್ರೆ ಅಂದರೆ ಅದನ್ನು ಎಫ್ ಐ ಆರ್ ಖಂಡಿತವಾಗ್ಲೂ ಮಾಡೋಕ್ಕಾಗಲ್ಲ. ಅದು ಭಾಳ ತಪ್ಪಾದ ಒಂದು ಮಾಹಿತಿ, ಎಫ್ ಐ ಆರ್ ಖಂಡಿತವಾಗ್ಲೂ ಮಾಡೋಕ್ಕಾಗಲ್ಲ. ನೀವು ಹೈಕೋರ್ಟಲ್ಲಿ ಹಾಕಿ ಅದನ್ನು ಕ್ವಾಶ್ ಮಾಡ್ಕೋಬೋದು. It's a purely contempt of court case.